ಒಂದು ತಿಂಗಳಿಂದ ಎರಡು ಬಾರಿ ನಾವು ಸಾಮಾನ್ಯ ಸಭೆ ಕರೆಯಲು ನಾವು ಲೆಟರ್ ಕೊಟ್ಟಿದ್ದೀರಿ. ಆ ಒಂದು ಲೆಟ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಯಾವತ್ತು ಯಾಕೆಂದರೆ ಇವತ್ತು ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಈ ಸಾಮಾನ್ಯ ಸಭೆ ಕರೆದಾಗ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, ಮೂವತ್ತೊಂದು ವಾರ್ಡ್ ವಿಚಾರಗಳು ಅಭಿವೃದ್ಧಿ ಅಭಿವೃದ್ಧಿ ಆಗುವ ವಿಚಾರ ಹಾಗೂ ಕುಂದುಕೊರತೆಗಳ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂಥ ವಿಚಾರಕ್ಕೆ ಸಾಮಾನ್ಯ ಸಭೆ ಕರೆಯೋದು ಅಂತ ಹೇಳ್ತಾರೆ. ಈ ಸಭೆಯನ್ನು ಎರಡು ಬಾರಿ ನಾವು ಲೆಟರ್ ಕೊಟ್ಟರು ನಮ್ಮ ಸದಸ್ಯರುಗಳು ಸಮೇತ ಯಾರು ಇದುವರೆಗೂ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಯಾರು ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು ಹದಿನೈದನೇ ಹಣಕಾಸು, ಕೇಂದ್ರದ ಹಣಕಾಸು ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬಂದು ನಾಲ್ಕು ತಿಂಗಳ ಏಪ್ರಿಲ್ ಬಂದಿರುವಂಥದ್ದು. ನಮ್ಮ ಅವಧಿ ಇರೋದು ಇನ್ನು ನಾಲ್ಕೇ ತಿಂಗಳು. ಈ ಅವಧಿಯಲ್ಲಿ ಏನು ಸಾಮಾನ್ಯ ಸಭೆಗೆ ತಂದು ಮೂವತ್ತೊಂದು ವಾರ್ಡ್ಗೂ ಹಣ ಹಂಚಿಕೆ ಮಾಡುವಂಥದ್ದು, ಊರಿನ ಅಭಿವೃದ್ಧಿ ವಿಚಾರ ಮಾ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಜನರ ಹಿತಾಸಕ್ತಿ ಕಾಪಾಡುವಂಥದ್ದು, ಇದೆಲ್ಲ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಎರಡು ಬಾರಿ ಕೊಟ್ಟರು ಅವ್ರೇನು ಸ್ಪಂದನೆ ಮಾಡ್ತಾ ಇಲ್ಲ. ಅವರಿಗೆ ಇದ್ರ ಬಗ್ಗೆ ಚಿಂತನೆಯೂ ಇಲ್ಲ. ಈಗಿರೋ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಅಧಿಕಾರಿ ಚಿಂತನೆಯೇ ಇಲ್ಲ. ಈ ಚಿಂತನೆಯಲ್ಲಿರ್ತಕ್ಕಂಥವ್ರು ವಿಚಾರವಾಗಿ ಇವತ್ತು ಎಕ್ಸಾಂಪಲ್ಲು ಉದಾಹರಣೆ ಹೇಳ್ತೀನಿ ನಿಮಗೆ. ಹಿಂದೆ ನಾನು ಅಧ್ಯಕ್ಷ ಆಗಿದ್ದಾಗ ಅಮೃತ ಟೂ ಅಲ್ಲಿ ಅಮೃತ ಟೂ ಅಲ್ಲಿ ಹತ್ತು ಕೋಟಿ ಪ್ರಸ್ತಾವನೆ ಕಳಿಸಿದ್ದೆ. ಮೂರು ಕೋಟಿಯಷ್ಟು ಅನುದಾನ ಬಂತು. ಆ ಅನುದಾನನ ಇದುವರೆಗೂ ನಾವು ಬಳಕೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಎರಡು ಕೋಟಿ ಅರವತ್ತು ಲಕ್ಷ ಜಕ್ಕಲ್ಮರ್ಗು ಸಿಲ್ಟ್ ತೆಗೆಯುವಂಥದ್ದು. ಯಾಕಂದರೆ ಜಕ್ಕಲ್ಮರ್ಗು ಇವತ್ತು ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರಗೆ ಎರಡಕ್ಕೂ ನೀರು ಹರಿಯುವಂಥದ್ದು, ಕುಡಿಯೋ ನೀರು ಜನಕ್ಕೆ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ ಅದು ತಲೆಯಲ್ಲಿ ನಾವು ಉದ್ದೇಶ ಏನಂದರೆ ಜಕ್ಕಲಮಡುಗು ಜಲಾಶಯ ಇನ್ನಷ್ಟು ನೂರ ಎಪ್ಪತ್ತು ಎಕರೆ ಇರ್ತಕ್ಕಂಥ ಜಾಗ ಹೋಗುವಂಥದ್ದು ಭಾಳಷ್ಟು ಅಕ್ವಿಷನ್ ಆಗಿದೆ. ಅದನ್ನು ತೆಗೆದು ಸಿಲ್ಟ್ ತೆಗೆದು ನಾವು ಮತ್ತೆ ಇದು ಮಾಡಿದಾಗ ನೀರು ಶೇಖರಣೆ ಆಗುತ್ತೆ. ಎರಡು ತಾಲೂಕುಗಳಿಗೂ ನೀರು ಅಭಾವ ಇಲ್ಲಂಗೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವತ್ತು ಒಂದು ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿದ್ರೆ ಅದು ಬಂದು ಅದನ್ನು ಸಮೇತ ಇವರು ಟೆಂಡರ್ ಮಾಡುವಂಥದ್ದು ಆಗ್ತಾ ಇಲ್ಲ. ಉದ್ಯಾನವನ ಅದೇ ರೀತಿ ಆರನೇ ವಾರ್ಡಲ್ಲಿ ಉದ್ಯಾನವನ ಅದಕ್ಕೂ ಒಂದು ಅರವತ್ತ ಐದು ಲಕ್ಷ ಆಗ್ತದೆ. ಅದನ್ನು ಸಮೇತ ಇವತ್ತು ಇವ್ರನ್ನ ಟೆಂಡರ್ ಕರೆದಿ ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಯಾವ ಸೌ ಯಾವುದೂ ಸರ್ಕಾರ ಇದು ಕೊಡ್ತಾ ಇಲ್ಲ. ಡೆಲ್ಟು ಭೂ ಸಾರಿಗೆ ನಿರ್ದೇಶಾಲಯ ನಾನು ಅಧ್ಯಕ್ಷ ಇದ್ದಾಗ ಅವ್ರಿಗೂ ಸಮೇತ ಪ್ರಸ್ತಾವನೆ ಕಳಿಸಿದ್ರೆ ಹತ್ತು ಕೋಟಿ, ಅವರು ಎರಡೂವರೆ ಕೋಟಿ ಎರಡು ಕೋಟಿ ಅರವತ್ತು ಲಕ್ಷ ಅಷ್ಟು ಹಣ ಬಿಡುಗಡೆ ಮಾಡಿದ್ರು. ಅದನ್ನು ಸಮೇತ ಇವತ್ತು ಇವರು ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಇವರಿಗೆ ಅಭಿವೃದ್ಧಿ ಪರ ಚಿಂತಕರೇ ಇಲ್ಲ. ಇವತ್ತು ಏನು ಡಿ ಡಿ ಎಸ್ ಪಿ ಆಫೀಸಿಂದ ಹಿಡಿದು ಕುಕ್ಕುನ್ ಮಾರ್ಕೆಟ್ವರೆಗೂ ಎರಡು ಬದಿ ಚರಂಡಿ ಪ್ಲಸ್ ಪಾದಚಾರಿ ಅಂದರೆ ಫುಟ್ಪಾತ್ ಮಾಡಲು ಮತ್ತು ಮುಷ್ಟೂರು ರೋಡಲ್ಲಿ ರಸ್ತೆ ಚರಂಡಿ ಮತ್ತು ಫುಟ್ಪಾತ್ ಮಾಡೋದಕ್ಕೆ ಎರಡು ಕೋಟಿ ಅರವತ್ತು ಲಕ್ಷ ಬಂದಿದೆ. ಅದನ್ನು ಸಮೇತ ಇವರು ಇವ್ರ ಕೈಲಿ ಇನ್ನ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ.
ಅದೇ ರೀತಿ ಇವತ್ತು ಕಂದವಾರ ಸ್ಮಶಾನ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿರ್ತಕ್ಕಂಥ ಸಚಿವರು ಸುಧಾಕರ್ ಅವರು ಸ್ಪೆಷಲ್ ಗ್ರಾಂಟ್ಸ್ ಅಂತೂ ಎರಡೂವರೆ ಕೋಟಿನ ಅನುದಾನವನ್ನು ಆ ಏನು ಗ್ಯಾಸ್ ಚಿತಾಗಾರ ಗ್ಯಾಸ್ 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 ಈ ರಾಜ್ಯದಲ್ಲಿ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರದಲ್ಲೇ ಮಾಡುವಂಥ ವಿಚಾರ ಇದು. ಆವಾಗ ಹಿಂದಿನ ಶಾಸಕರು, ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಇಬ್ಬರು ಸಮೇತ ಒಳಗೊಂಡು ಸಭೆ ಮಾಡಿ ಒಂದು ಚಿತಾಗಾರ ಮಾಡುವ ನಿಟ್ಟಲ್ಲಿ ಇವತ್ತು ಎರಡೂವರೆ ಕೋಟಿ ಅನುದಾನ ಹಾಕಿದ್ರು. ನಾನು ಇರುವಂಥ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಅದು ತೊಂಬತ್ತು ತೊಂಬತ್ತು ಪರ್ಸೆಂಟು ಕಂಪ್ಲೀಟ್ ಆಗಿತ್ತು. ಅದೇ ಇಪ್ಪತ್ತೆರಡರಲ್ಲಿ ನಾನು ಬೋರ್ ಸಮೇತ ನಗರಸಭೆಯಿಂದ ಕೊಡಿಸಿದ್ದೀವಿ. ಅದನ್ನು ಸಮೇತ ಇವತ್ತು ಇವರು ನಮ್ಮ ನಗರಸಭೆಗೆ ತರೋ ನಮ್ಮ ನಗರಸಭೆ ಹಸ್ತಾಂತರ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಗ್ಯಾಸು ಚಿತಾಗಾರ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರ. ಇದು ದೂರದ ಉದ್ದೇಶ.
ಆಯಿತು. ನಗರಸಭೆ ಅಧ್ಯಕ್ಷರಾಗಿ ಗಜೇಂದ್ರ ಅವರು ಆಗ ಅಧ್ಯಕ್ಷ ಇದಕ್ಕೆ ನಾನು ಅಭ್ಯರ್ಥಿಯಾಗಿದ್ದೆ. ಅವ್ರು ಬಂದು ನನ್ನ ಹತ್ರ ಇದು ಮಾಡಿಕೊಂಡ್ರು, ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನು ಸುಮಾರು ಮೂರು ಸಲ ಗೆದ್ದಿದ್ದೀನಿ, ನಾನು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡಬೇಕು, ನಗರಸಭೆ ಸ್ವಲ್ಪ ಎಲ್ಲ ಕೆಟ್ಟೋಗಿದೆ, ಅದನ್ನು ಸ್ವಲ್ಪ ಮೇಲಂತಕ್ಕೆ ತಂದು ನಾನು ಯಾವುದೇ ಒಂದು ಅಭಿವೃದ್ಧಿ ನನಗೆ ಗೊತ್ತು ಯಾವ ಕೆಲಸ ಏನು ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಸುಮಾರು ನನ್ನ ಹತ್ರ ಕೇಳ್ಕೊಂಡು ಹೋಗಿ ಆಮೇಲೆ ಆಯಿತು ಅಂತ ಹೇಳಿ ನಾನು ಅಧ್ಯಕ್ಷ ಇದಕ್ಕೆ ಹಾಕಿದ್ದೆ. ಆಮೇಲೆ ನಮ್ಮ ಸಚಿವರಾದ ಆವಾಗ ಆಗಿನ ಎಂ ಪಿ ಅವರು, ನಮ್ಮ ಮಾಜಿ ಸಚಿವರು ಡಾಕ್ಟರ್ ಸು ಕೆ ಸುಧಾಕರ್ ಅವರು ಅವರು ಅವ್ರ ಕಡೆಯಿಂದ ನನಗೆ ಗ್ರೀನ್ ಸಿಗ್ನಲ್ ಕೊಟ್ಟು ಗಜೇಂದ್ರ ಅವ್ರನ್ನ ಮಾಡಿ ಆಮೇಲೆ ನಿಮಗೆ ಮುಂದಿನ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದರು.
ಈಗಿನ
ಅವರ ಮಾತಿಗೆ ನಾನು ಬೆಲೆ ಕೊಟ್ಟು ಅವ್ರಿಗೆ ಅಧ್ಯಕ್ಷ ಮಾಡಿ ಇದೆ. ನಾನು ಹಾಕಿದ್ದು ನಾಮಿನೇಷನ್ ಹಾಕಿದ್ದು ವಾಪಸ್ ತೊಗೊಂಡಿದ್ದೀನಿ ಅವ್ರಿಗೋಸ್ಕರ, ಏನೋ ಒಳ್ಳೆ ಕೆಲಸ ಮಾಡಲಿ, ನಗರಸಭೆ ಉದ್ಧಾರ ಆಗಲಿ ಅಂತ. ಆದರೆ ಒಂಬತ್ತು ತಿಂಗಳಿಂದ ಯಾವುದೇ ಜನರ ಕಾರ್ಯ ಒಂದು ಕಾರ್ಯ ಆಗಿಲ್ಲ, ಮೀಟಿಂಗ್ ಕರೆದಿಲ್ಲ.
ಮೀಟಿಂಗ್ ಮೀಟಿಂಗ್ ಬಂದಿಲ್ಲ.
ಒಂದೇ ಒಂದು ಸಲ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ಗೆ ನಾವು ಸ್ಥಾಯಿ ಸಮಿತಿ ಬೇಕು ಅಂತ ನಾವು ಲೆಟ್ರ್ ಕೊಟ್ಟಿದ್ದೀವಿ. ಸ್ಥಾಯಿ ಸಮಿತಿ ಯಾರೋ ಒಂದು ಒತ್ತಡದ ಮೇರೆಗೆ ಅದು ತೆಗೆದಾಕಿದ್ದಾರೆ. ಮೀಟಿಂಗ್ ಇಟ್ಟು ಅದು ತೆಗೆದಾಕಿದ್ದಾರೆ. ಮೀಟಿಂಗ್ ಇಟ್ಟು ತಿರ್ಗಾ ಇನ್ನೇನು ಮೂರು ನಾಲ್ಕು ದಿನದಲ್ಲಿ ಮೀಟಿಂಗ್ ಮಾಡಬೇಕು ಅನ್ನೋ ಟೈಮಲ್ಲಿ ತೆಗೆದಾಕಿದ್ದಾರೆ. ಅದು ಯಾಕೆ ತೆಗೆದಾಕಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು, ಇದುವರೆಗೂ ನಮ್ಗೆ ಗೊತ್ತಿಲ್ಲ. ಮತ್ತು ಯಾವುದೇ ಒಂದು ಖಾತೆಗಳು ಯಾವುದೂ ಆಗ್ತಾ ಇಲ್ಲ. ಈ ಖಾತೆ ಆಗಲಿ ಬಿ ಖಾತೆ, ಬೇರೆ ಕಡೆ ಎಲ್ಲ ಬಿ ಖಾತೆಗಳಾಗಿದೆ. ಇಲ್ಲಿ ಬಂದು ಬರೇ ಲೇಔಟ್ ಯಾವ್ದು ಇದೆಯೋ ಅದು ಫಸ್ಟ್ ಅವರೇ ಖುದ್ದು ನಿಂತ್ಕೊಂಡು ಮಾಡಿಸ್ಕೊಂಡು ಬಂದು ಕೊಡ್ತಾ ಇದ್ದಾರೆ. ಬೇರೆ ಯಾವುದೇ ಖಾತೆಗಳು ಆಗ್ತಾ ಇಲ್ಲ. ನಾವೇ ಅಸಲು ಆಡಳಿತ ಪಕ್ಷದಲ್ಲಿ ಇದೀವ ಇಲ್ಲ ವಿರೋಧ ಪಕ್ಷದಲ್ಲಿ ಇದೀವ ಅಂತ ನಮಗೆ ಒಂದು ಡೌಟ್ ಇದೆ. ಯಾಕೆಂದರೆ ನಗರಸಭೆಗೆ ಹೋದರೆ ನಾವು ಸಾಮಾನ್ಯ ಸಾಮಾನ್ಯರಿಗಿನ್ನ ನಾವು ಕಡೆ ಆಗಿರ್ತೀವಿ ಅಲ್ಲಿ. ಯಾಕೆಂದರೆ ಯಾವುದೇ ಒಂದು ಕಾರ್ಯ ನಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ. ನಾವು ಸಾರ್ವಜನಿಕ ಕೆಲಸ ಮಾಡ್ತೀವಿ ಅಂತ ನಾವು ಓಟ್ ಹಾಕ್ಸ್ಕೊಂಡಿರ್ತೀವಿ, ಅಲ್ಲಿ ಹೋದ್ರೆ ಒಂದು ಕೆಲಸ ಕೂಡ ನಾವು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಅಧ್ಯಕ್ಷರಿಗೆ ಏನಾದ್ರು ಫೋನ್ ಮಾಡಿದ್ರೆ ಫೋನೇ ತೆಗಿಯೋದಿಲ್ಲ. ಯಾವುದೋ ಕೆಲಸ ಆಗಬೇಕು ಅಂದ್ರೆ ಸುಮ್ಮನೆ ಅಲ್ಲೇ ಹ್ಞೂ ಕರ್ದ್ಬಿಟ್ಟು ಮಾಡ್ಕೊಟ್ಬಿಟ್ಟು ಸುಬ್ಬಣ್ಣ ಅಂತಾರೆ, ಮತ್ತು ಆ ಕಾರ್ಯ ಅಲ್ಲೇ ಸ್ಟಾಪ್ ಆಗಿರುತ್ತೆ. ದುಡ್ಡು ಬರೋದು ಯಾವುದಾದ್ರು ಇದ್ದರೆ ಅವರು ಪಟ್ ಅಂತ ಅವ್ರ ಕೈಲಿ ರೆಡಿ ಮಾಡಿಕೊಡ್ತಾರೆ.